ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳೆಯರಿಗೆ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ ಎಂಬ ಅಸಮಾಧಾನ ಕೂಗು ಈಗ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬರ್ತಾ ಇದೆ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ ಮಹಿಳೆಯೋರ್ವಳು ಈ ಬಗ್ಗೆ ಕಣ್ಣೀರನ್ನು ಹಾಕಿದಂಥ ಪ್ರಸಂಗ ಇಂದು ನಡೆಯಿತು. ಮೊದಲಿನಿಂದಲೂ ಪಕ್ಷದ ಸಂಘಟನೆ, ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದೇನೆ. ಆದರೆ ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷೆ ಜೊತೆಗೆ ಅನೇಕ ಸ್ಥಾನಮಾನವನ್ನು ಕೇಳಿದ್ದೆ. ಆದರೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಈ ಬಗ್ಗೆ ಯಾವುದೇ ಸ್ಥಾನಮಾನ ಕೊಡೋದಾಗಲಿ ನಮ್ಮನ್ನು ಪರಿಗಣನೆ ಮಾಡ್ತಿಲ್ಲ ಎಂಬ ಅಸಮಾಧಾನದಿಂದ ಕಣ್ಣೀರು ಹಾಕಿದ ಪ್ರಸಂಗ ನಡೆದಿದೆ.
ಬಿಡು, ಇಲ್ವಾ ಒಂದ್ ಯಾವ್ದಾರ ಒಳ್ಳೆ ಸೀಟ್ ಸಿಗ್ಬೋದು ಬಿಡು. ನೀವು ಯಾವ ಪೋಸ್ಟ್ ಕೇಳಿದ್ರಿ ಆಚೆ?
ಕೆಲಸ ಮಾಡೋರ್ಗಿಲ್ಲ ಐತಿ.
ಇರ್ಲಿ ಇರ್ಲಿ, ಟೈಮ್ ಐತೆ.
ಹೇಳ್ರಲ್ಲ.
ಏನು ಏನು ಇವತ್ತು ಯಾಕೆ ಕಣ್ಣೀರ್ ಹಾಕತ್ತಿದ್ರಿ ನೀವು? ಏನ ಅಸಮಾಧಾನಗೊಂಡಿದ್ರಿ?
ಹಿಂಗೆ ಅಲ್ಲ ಸರ್, ಕಷ್ಟ ಮಾಡಿದ್ದಕ್ಕೆ ಇವತ್ತು ಫಲ ಸಿಕ್ಕಿದೆ.
ಹ್ಮ್
ಯಾರು ಕೆಲಸ ಮಾಡಿದಾರ ಅವರು ಕೊಟ್ಟಿದ್ದಾರೆ. ನಾವೇನು ಪಕ್ಷಕ್ಕೋಸ್ಕರ ಕೆಲಸ ಮಾಡಿಲ್ಲ ಅನ್ನೋದು ಇವತ್ತು ಪಕ್ಷ ತೋರಿಸ್ಕೊಟ್ಟಿದೆ ಅಂತ ತುಂಬಾ ನೋವಾಗಿದೆ ಸರ್.
ಹ್ಮ್ ಹ್ಮ್ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು ನಿಮ್ಮ ನಾಯಕ ನಿಮಗೆ?
ಮಾಡ್ತಾರಂತ ಕೊಟ್ಟಿದ್ರು, ಬಟ್ ಏನೇ ಇಲೆಕ್ಷನ್ ನಂತರ ಅಂತ ಹೇಳ್ತಾ ಇದ್ದಾರೆ. ಆಗ್ತಿತ್ತು ನಂದು ಅದು ಗ್ಯಾರಂಟಿ ಇಲ್ಲ.
ಹ್ಮ್
ಬಟ್ ಇರ್ಲಿ, ಏನ್ ಮಾಡಕ್ಕಾಗಂಗಿಲ್ಲ.
ಹ್ಮ್
ದುಡ್ದಾರು ಕೊಟ್ಟಿದ್ದಾರೆ, ನಾವೇನ್ ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಮ್
ಸುಮ್ಮನೆ
ಅಲ್ಲ, ಮತ್ತೇನೋ ರಾಜೀನಾಮೆ ಅಂತ ಏನೋ ಹೇಳ್ತಾ ಇದ್ರಿ.
ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯ- ನಮ್ಮ ನಾಯಕರ ಜೊತೆ ಮಾತಾಡಿ ಆ, ಅದ್ರ ಬಗ್ಗೆ ಡಿಸೈಡ್ ತಗೋತೀವಿ ಅಂತ ಹೇಳಿದೀವಿ, ತಗೋತೀವಿ.
ಹ್ಮ್ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು? ಏನ್ ನಿಮ್ಗೆ ಅನ್ಯಾಯ ಏನಾತ್ ಇವತ್ತು?
ಇಲ್ಲ, ಅನ್ಯಾಯ ಅಂದ್ರೆ ಏನೋ ಕೆಲಸ ಮಾಡಿದಾರೆ ಕೊಟ್ಟಿದ್ದಾರೆ. ನಾವ್ ಏನು ಕೆಲಸ ಮಾಡಿಲ್ಲ, ಪಕ್ಷಕ್ಕೋಸ್ಕರ ದುಡ್ದಿಲ್ಲ, ಅದಕ್ಕೆ ಪಕ್ಷ ನಮ್ಮನ್ನ ಗುರುತಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಗುರುತಿಸಿದವ್ರಿಗೆ ಎಲ್ಲ ಮಾಡ್ತಾ ಇದೆ ಅಷ್ಟೇ ಮನ್ಸಿನಲ್ಲಿ ಒಂದ್ ಇದು.
ಹ್ಮ್
ನಾವು ದುಡ್ದೇ ಇಲ್ಲ ರೀ ಪಕ್ಷಕ್ಕೋಸ್ಕರ.
ಅಲ್ಲ, ಅಳಾಕ್ ಹೋಗ್ಬೇಡಿ, ಏನಾಗೈತೆ ಹೇಳ್ರಿ.
ಇಲ್ಲ, ಪಕ್ಷಕ್ಕೋಸ್ಕರ ನಾವು ದುಡ್ದಿಲ್ಲ, ದುಡ್ದವ್ರಿಗೆ ಕೊಟ್ಟಿದ್ದಾರೆ, ಖುಷಿ ಇದೆ ನಮ್ಗೆ.
ಹ್ಮ್
ನಾವೇನ್ ಪಕ್ಷಕ್ಕೋಸ್ಕರ ತ್ಯಾಗನೂ ಮಾಡಿಲ್ಲ.
ಹೆಂಗ್ ನಿಮ್ ಮುಂದೆ ನಿರ್ಧಾರ ಏನಮ್ಮ?
ಪಕ್ಷಕ್ಕೋಸ್ಕರ ಮುಂದಿನ ದಿನ ನಿರ್ಧಾರ ನಮ್ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರು ಬಂದ್ಮೇಲೆ ಅದ ಡಿಸಿಷನ್ ತಗೊಂಡು ಮುಂದಿನ ನಿರ್ಧಾರ ತಗೊಳಿಕ್ ಸಿದ್ಧ ಆಗ್ತೇವೆ.
ಹ್ಮ್ ಹ್ಮ್ ಹ್ಮ್.